ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ನಾವು ಬಸವಣ್ಣನರವರ ಒಂದು ತುಂಬಾನೇ ಆಳವಾದ ವಚನವನ್ನ ಚರ್ಚೆ ಮಾಡೋಣ ಅಂತ. ಮೊದಲ ನೋಟಕ್ಕೆ ಇದೊಂದು ನೀತಿ ಪಾಠದ ಹಾಗೆ ಕಾಣಬಹುದು, ಆದರೆ ಅದರ ಒಳಗೆ ಒಂದು ದೊಡ್ಡ ಕ್ರಾಂತಿಯ ಬೀಜವೇ ಇದೆ. ನಮ್ಮ ಈ ಚರ್ಚೆಗೆ ಹಿರೇಬಾಗೇವಾಡಿಯ ಕಾಯಕ ಫೌಂಡೇಶನ್ ಮಾರ್ಗದರ್ಶನ ನೀಡ್ತಿದೆ. ಹಾಗೆಯೇ ಈ ಜ್ಞಾನವನ್ನ ನಾವು bayalu bayalane bitti ಯೂಟ್ಯೂಬ್ ಚಾನೆಲ್ ಮೂಲಕ ಎಲ್ಲರಿಗೂ ತಲುಪಿಸ್ತಾ ಇದ್ದೀವಿ.
ಹೌದು, ಈ ವಚನ ಅಂದ್ರೆ ಇದು ಕೇವಲ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡ್ತಾ ಇಲ್ಲ. ಇದು ಆ ಕಾಲದ ಇಡೀ ಸಮಾಜದ ಆರ್ಥಿಕ ಮತ್ತು ಸಾಮಾಜಿಕ ವ್ಯವಸ್ಥೆಯನ್ನೇ ಪ್ರಶ್ನೆ ಮಾಡುತ್ತೆ. ಕೇಳುಗರಿಗೆ ಮೊದಲು ಆ ಸಂಪೂರ್ಣ ವಚನವನ್ನು ಒಮ್ಮೆ ಕೇಳಿಸ್ಬಿಡೋಣ ಅಲ್ಲ, ಆಗ ಚರ್ಚೆಗೆ ಒಂದು ಚೌಕಟ್ಟು ಸಿಗುತ್ತೆ.
ಖಂಡಿತ. ವಚನ ಹೀಗಿದೆ: ಆಯುಷ್ಯವುಂಟು ಪ್ರಳಯವಿಲ್ಲೆಂದು ಅರ್ಥವು ಮಡುಗುವಿರಿ. ಆಯುಷ್ಕ ತೀರಿ ಪ್ರಳಯ ಬಂದಡೆ ಆ ಅರ್ಥವನ್ನಂಬುವರಿಲ್ಲ. ನೆಲ ನಮಿದು ಮಡುಗದಿರ ನೆಲ ನುಂಗಿದಡುಗುಳುವದೆ. ಕಣ್ಣಿನಲ್ಲಿ ನೋಡಿ ಮಣ್ಣಿನಲ್ಲಿ ನೆರಹಿ ಉಂಡದೆ ಹೋಗದಿರ. ನಿನ್ನ ಮಡದಿಗಿರಲೆಂದಡೆ ಆ ಮಡದಿಯ ಕೃತಕ ಬೇರೆ, ನಿನ್ನ ಒಡಲು ಕೆಡಿಯಲು ಮತ್ತೊಬ್ಬನಲ್ಲಿಗೆ ಅಡಕದೇಮಾ ಬಳೆ. ನಿನ್ನ ಮಡದಿಗಿರಲೆಂದಡೆ ಆ ಮಡದಿಯ ಕೃತಕ ಬೇರೆ, ಹೆರರಿಗಿಕ್ಕಿ ಹೆಗ್ಗುರಿಯಾಗಿ ಕೆಡಬೇಡ, ಕೂಡಲಸಂಗನ ಶರಣರಿಗೆ ಒಡನೆ ಸವೆಸುವುದು.
ಸರಿ, ಇದ್ರಲ್ಲಿ ಆಳವಾದ ಪದರಗಳಿವೆ. ಮೊದಲಿಗೆ ಆಯುಷ್ಯವುಂಟು ಪ್ರಳಯವಿಲ್ಲೆಂದು ಅರ್ಥವ ಮಡುಗುವಿರಿ ಅಂತ ಇದೆಯಲ್ಲ, ಇದರ ಸಾಮಾನ್ಯ ಅರ್ಥ ನಾಳೆಗಾಗಿ ಕೂಡಿಡಿ, ಆದ್ರೆ ಸಾಯುವಾಗ ಏನೂ ತಗೊಂಡು ಹೋಗಲ್ಲ ಅಂತ. ಅಷ್ಟೇನಾ ಇದು?
ನನಗೂ ಮೊದಲು ಹಾಗೆ ಅನ್ಸಿತ್ತು. ಆದರೆ ಇಲ್ಲಿ ಅರ್ಥವ ಮಡುಗುವಿರಿ ಅಂದ್ರೆ ಸಂಪತ್ತನ್ನ ಹೂತು ಹಾಕುವುದು ಅಲ್ವಾ? ಇದು ಕೇವಲ ಒಬ್ಬ ವ್ಯಕ್ತಿಯ ದುರಾಸೆಗಿಂತ ಏನೋ ದೊಡ್ಡ ವಿಷಯದ ಬಗ್ಗೆ ಹೇಳ್ತಿರೋ ಹಾಗೆ ಇದೆ.
ಎಕ್ಸಾಕ್ಟ್ಲಿ, ಅದೇ ಪಾಯಿಂಟ್. ಹನ್ನೊಂದನೇ ಶತಮಾನದಲ್ಲಿ ಏನಾಗಿತ್ತು ಅಂದ್ರೆ ಸಂಪತ್ತು ಕೆಲವೇ ಕೆಲವು ಮೇಲ್ಜಾತಿಯವರ, ಆಮೇಲೆ ಪುರೋಹಿತಶಾಹಿ ವರ್ಗದ ಕೈಲಿತ್ತು. ಅವರು ಚಿನ್ನ, ಬೆಳ್ಳಿ, ಧಾನ್ಯ ಇದನ್ನೆಲ್ಲ ಭೂಮಿಯಲ್ಲಿ ಹೂತ್ ಹಾಕ್ತಿದ್ರು.
ಓ, ಅಂದ್ರೆ ಸಂಪತ್ತು ಚಲಾವಣೆಯಲ್ಲಿ ಇರ್ತಿರ್ಲಿಲ್ಲ.
ಕರೆಕ್ಟ್. ಆ ಸಂಪತ್ತು ಚಲಾವಣೆಯಿಂದ ಹೊರಗುಳಿದು ಸಮಾಜದ ಬಹುಪಾಲು ಜನ ಅವರು ಬಡತನದಲ್ಲೇ ಇರ್ಬೇಕಾಗಿತ್ತು. ಬಸವಣ್ಣನವರು ಇಲ್ಲಿ ಟೀಕಿಸ್ತಿರೋದು ಆ ಆರ್ಥಿಕ ನಿಶ್ಚಲತೆಯನ್ನ.
ಹೌದು ಹೌದು. ಇಲ್ಲಿಂದ ವಿಷಯ ಇನ್ನಷ್ಟು ರೋಚಕವಾಗುತ್ತೆ. ನೆಲ ನುಂಗಿದಡುಗುಳುವುದೇ, ಆಮೇಲೆ ಮಡದಿ ಮತ್ತೊಬ್ಬನಿಗೆ ಸೇರಿದರೆ. ಈ ಸಾಲುಗಳಂತೂ ಎಷ್ಟು ತೀಕ್ಷ್ಣವಾಗಿವೆ. ಇದು ಬರೀ ಲೌಕಿಕ ನಶ್ವರತೆಯ ಬಗ್ಗೆನಾ ಅಥವಾ ಬೇರೆನಾದ್ರೂ ಇದೆಯಾ?
ಖಂಡಿತ ಬೇರೆ ಅರ್ಥ ಇದೆ. ನೆಲ ನುಂಗಿದ್ದು ವಾಪಸ್ ಬರಲ್ಲ ಅನ್ನೋದು ಸಂಪತ್ತಿಗೆ ಮಾತ್ರ ಅನ್ವಯ ಆಗಲ್ಲ. ನೋಡಿ, ನಿನ್ನ ಮಡದಿಯನ್ನು ಕೂಡ ಒಂದು ಆಸ್ತಿಯಂತೆ ನೋಡುವ ಅಂದಿನ ಪುರುಷ ಪ್ರಧಾನ ವ್ಯವಸ್ಥೆಯ ಮೇಲೆ ಇದು ನೇರ ಪ್ರಹಾರ.
ಹ್ಮ್.
ನಿನ್ನ ದೇಹ ಬಿದ್ದ ಮೇಲೆ ನೀನು ಆಸ್ತಿ ಅಂದುಕೊಂಡ ಹೆಂಡ್ತಿಗೂ ಅವಳದೇ ಆದ ಬದುಕಿದೆ, ಅವಳು ಸ್ವತಂತ್ರಳು ಅನ್ನೋ ಒಂದು ಕ್ರಾಂತಿಕಾರಿ ಧ್ವನಿ ಇದು.
ವಾವ್! ಅಂದ್ರೆ ಇದು ಕೇವಲ ಸಂಪತ್ತಿನ ಮೇಲಿನ ವ್ಯಾಮೋಹ ಬಿಡಿ ಅಂತಲ್ಲ, ಮನುಷ್ಯರನ್ನ ಆಸ್ತಿಯಂತೆ ನೋಡಬೇಡಿ ಅನ್ನೋ ಸಂದೇಶ ಕೂಡ.
ಹೌದು.
ಹಾಗಾದ್ರೆ ಈ ಎಲ್ಲ ಸಮಸ್ಯೆಗಳಿಗೆ ಬಸವಣ್ಣನವರು ಕೊಡುವ ಪರಿಹಾರ ಏನು? ಅದು ಕೊನೆಯ ಸಾಲಲ್ಲಿದೆಯಾ? ಕೂಡಲ ಸಂಗನ ಶರಣಲಿಗೆ ಒಡನೆ ಸವೆಸುವುದು ಅಂತ.
ಅದೇ ಅದೇ ಈ ವಚನದ ಹೃದಯ. ಅದೇ ಬಸವಾದಿ ಶರಣರ ಕಲ್ಯಾಣ ಚಳುವಳಿಯ ಆರ್ಥಿಕ ನೀಲನಕ್ಷೆ ಅಂತನೂ ಹೇಳ್ಬಹುದು. ಇಲ್ಲಿ ಎರಡು ಮುಖ್ಯ ಪರಿಕಲ್ಪನೆಗಳಿವೆ, ಕಾಯಕ ಮತ್ತು ದಾಸೋಹ.
ಕಾಯಕ ಹೌದು.
ಮತ್ತು ದಾಸೋಹ.
ಕಾಯಕ ಅಂದ್ರೆ ಪ್ರತಿಯೊಬ್ಬರೂ ತಮ್ಮ ಶ್ರಮದಿಂದ ದುಡಿಬೇಕು. ದಾಸೋಹ ಅಂದ್ರೆ ಹಾಗೆ ದುಡಿದು ಬಂದಿದ್ರಲ್ಲಿ ತನಗೆ ಬೇಕಾದಷ್ಟನ್ನು ಮಾತ್ರ ಇಟ್ಕೊಂಡು ಉಳಿದಿದ್ದನ್ನು ಸಮಾಜಕ್ಕೆ, ಅಂದ್ರೆ ಶರಣ ಸಮುದಾಯಕ್ಕೆ ಹಂಚಬೇಕು.
ಆಹಾ, ಅಂದ್ರೆ ಸಂಪತ್ತನ್ನು ಹೂತು ಹಾಕಬೇಡಿ, ಬದಲಾಗಿ ಅದನ್ನ ಸಮಾಜದಲ್ಲಿ ಮರುಹೂಡಿಕೆ ಮಾಡಿ ಅಂತ. ಸವೆಸುವುದು ಅನ್ನೋ ಪದದ ಬಳಕೆಯೇ ಅದ್ಭುತವಾಗಿದೆ. ಅದು ಖರ್ಚು ಮಾಡು ಅನ್ನೋದಕ್ಕಿಂತ ಒಟ್ಟಾಗಿ ಬಳಸಿ ಸವೆಸು ಅನ್ನೋ ಸಮುದಾಯದ ಭಾವನೆಯನ್ನ ಕೊಡುತ್ತೆ.
ಖಂಡಿತ. ಇದು ಅಂದಿನ ಪುರೋಹಿತಶಾಹಿ ವ್ಯವಸ್ಥೆಗೆ ನೇರ ಸವಾಲಾಗಿತ್ತು. ಯಜ್ಞ ಯಾಗಗಳ ಹೆಸರಲ್ಲಿ ಸಂಪತ್ತು ಒಂದೇ ಕಡೆ ಸೇರೋದನ್ನ ನಿಲ್ಲಿಸಿ ಶ್ರಮಜೀವಿಗಳ ಕೈಯಲ್ಲಿ ಸಂಪತ್ತು ಹರಿದಾಡುವಂತೆ ಮಾಡೋದೇ ಇದರ ಉದ್ದೇಶ. ಗಳಿಸಿದ್ದು ನಿನ್ನದಲ್ಲ, ಅದು ಸಮಾಜದ್ದು.
ನೀನು ಅದರೊಬ್ಬ ಟ್ರಸ್ಟಿ ಅಷ್ಟೇ.
ಅಷ್ಟೇ. ಇದೇ ಆ ಕಾಲದ ಜಾತಿ ವ್ಯವಸ್ಥೆಯ ಆರ್ಥಿಕ ಬೇರುಗಳಿಗೆ ಕೊಡಲಿ ಏಟು ನೀಡಿದ ತತ್ವ. ಹಾಗಾದ್ರೆ ಈ ವಚನವನ್ನ ಒಟ್ಟಾರೆಯಾಗಿ ನೋಡಿದ್ರೆ ಇದು ಬರೀ ದುರಾಸೆಯ ವಿಮರ್ಶೆ ಅಲ್ಲ, ಬದಲಾಗಿ ಶ್ರಮ, ಸಮಾನತೆ ಮತ್ತು ಹಂಚುವಿಕೆಯ ತಳಹದಿಯ ಮೇಲೆ ಒಂದು ಹೊಸ ಸಮಾಜವನ್ನ ಹೇಗೆ ಕಟ್ಟಬಹುದು ಅನ್ನೋದರ ಮಾರ್ಗಸೂಚಿ.
ನಿಖರವಾಗಿ. ಗಳಿಸಿದ್ದು ಸಮಾಜದ ಚಲನಶೀಲತೆಗೆ ಬಳಕೆಯಾಗಬೇಕು. ವೈಯಕ್ತಿಕ ಸಂಗ್ರಹಕ್ಕಿಂತ ಸಮುದಾಯದ ಏಳಿಗೆಯೇ ನಿಜವಾದ ಸಾರ್ಥಕ ಬದುಕು ಅನ್ನೋದು ಇದರ ಅಂತಿಮ ಸಂದೇಶ.
ಈ ಚರ್ಚೆಯನ್ನು ಮುಗಿಸುವ ಮುನ್ನ ಕೇಳುವರಿಗೆ ಒಂದು ಆಲೋಚನೆಯನ್ನ ಬಿಟ್ಟೋಗೋಣ. ಇವತ್ತಿನ ಜಗತ್ತಿನಲ್ಲಿ ಸಂಪತ್ತು ಕೆಲವೇ ಕೆಲವು ವ್ಯಕ್ತಿಗಳ ಕೈಯಲ್ಲಿ ವಿಪರೀತವಾಗಿ ಕೇಂದ್ರೀಕೃತವಾಗಿದೆ. ಇಂತಹ ಗ್ರಾಹಕ ಸಂಸ್ಕೃತಿಯ ಕಾಲದಲ್ಲಿ ಬಸವಣ್ಣನವರ ಶರಣರಿಗೆ ಒಡನೆ ಸವಿಸುವ ತತ್ವ ನಮಗೆಷ್ಟು ಪ್ರಸ್ತುತ? ಇದನ್ನ ಇವತ್ತಿನ ಸಮಾಜಕ್ಕೆ ಹೇಗೆ ಅಳವಡಿಸಿಕೊಳ್ಳಬಹುದು ಯೋಚಿಸಬೇಕಾದ ವಿಷಯ.
ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ನೀಡಿ. ದಯವಿಟ್ಟು ನಮ್ಮ bayalu bayalane bitti ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಆಲೋಚನೆಗಳನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ಶರಣು ಶರಣಾರ್ಥಿ.